ಈ ಮಡಿಕೆ ನೋಡ್ತಿದ್ದೀರಲ್ಲ ನೀವು, ಇದರಲ್ಲಿ ನಾವು ನೀರಿಡ್ತೀವಿ. ಜಲ ಶುದ್ಧ ಜಲ, ತಂಪಾಗಿರೋದು ಜಲ, ಬಾಯಾರಿಕೆ ನೀಗ್ಸೋದು. ಆದರೆ ಯೋಚನೆ ಮಾಡಿ, ಈ ಮಡಿಕೆಯ ಮಣ್ಣು ಸರಿ ಇಲ್ಲದೆ ಇದ್ರೆ, ಯಾರು ಇದನ್ನ ಸರಿಯಾಗಿ ನಾದದೇ ಇದ್ರೆ, ಆಕಾರ ಕೊಟ್ಟು ಇದನ್ನ ಅಗ್ನಿಯಲ್ಲಿ ಸರಿಯಾಗಿ ಬೇಯಿಸದೆ ಹೋದ್ರೆ ಆಗೇನಾಗತ್ತೆ? ಇದೇ ನಮ್ಮ ಮನಸ್ಸಲ್ಲೂ ಆಗೋದು. ಯಾಕೆಂದ್ರೆ ಪ್ರೇಮ ಅನ್ನೋದು ಜಲವಾದ್ರೆ ಅದರ ಮಡಿಕೆ ಮನಸ್ಸು. ಮನಸ್ಸಿನ ರೂಪದ ಮಡಿಕೆಯಲ್ಲಿ ವಿಶ್ವಾಸ ಅನ್ನೋ ಮಣ್ಣಿಲ್ದೇ ಇದ್ರೆ, ನಮ್ಮ ಕಣ್ಣೀರಲ್ಲಿ ಅದನ್ನ ನೆನೆಸದೆ ಹೋದ್ರೆ, ಸಮಯ ಅನ್ನೋ ಕುಂಬಾರ ಅದಕ್ಕೆ ಆಕಾರ ಕೊಡದೇ ಇದ್ರೆ, ಹಾಗೆ ಪರೀಕ್ಷೆ ಅನ್ನೋ ಅಗ್ನಿಲಿ ಅದನ್ನ ಬೇಯಿಸದೆ ಹೋದ್ರೆ ಆ ಪ್ರೇಮ ಮನ್ಸಲ್ಲಿ ನಿಲ್ಲೋದಕ್ಕಾಗಲ್ಲ. ಪ್ರೇಮನ ಪಡಿಬೇಕು ಅಂತಂದ್ರೆ ಹೃದಯನ ಸರಿ ಮಾಡ್ಕೋಬೇಕು, ಮತ್ತೆ ಮನಸ್ಸಿಟ್ಟು ಹೇಳಬೇಕು, ರಾಧೇ ರಾಧೆ.